ಕರ್ನಾಟಕದ ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ಬಸವರಾಜ್ ಎಸ್ ವನಕಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳ ಒಬ್ಬ ಸ್ಪರ್ಧಾತ್ಮಕ ಇಂಗ್ಲಿಷು ತರಬೇತಿದಾರನಾಗಿದ್ದೇನೆ. ವಿದ್ಯಾರ್ಥಿಗಳೇ, ಇವತ್ತು ನಾನು ನಿಮ್ಮ ಎದುರಿಗೆ ಬರೋ ಕಾರಣ ಕರ್ನಾಟಕದಾದ್ಯಂತ ಸುಮಾರು ವಿದ್ಯಾರ್ಥಿಗಳು IAS ಪರೀಕ್ಷೆನ ಕಟ್ತಾ ಇದ್ದೀರಾ. ಆ IAS ಅಲ್ಲಿ CSAT ಮತ್ತೆ ಡಿಮ್ಯಾಟ್ ಕಂಪಲ್ಸರಿ ಇದೆ, ನಿಮಗೆಲ್ಲ ಗೊತ್ತಿರುವಂತ ವಿಷಯ. ಇವತ್ತು ನಾನೇನ್ ಮಾಡ್ತಾ ಇದ್ದೇನೆ, ನಿಮ್ ಜೊತೆಗೆ ಈ ಕಂಪ್ರಹೆನ್ಸಿವ್ ಪ್ಯಾಸೇಜ್ CSAT ಏನು ಒಂದು 60 ಖಂಡಿಕೆಗಳ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಅದರಲ್ಲಿ 30 ಖಂಡಿಕೆಗಳನ್ನ ಅಥವಾ ಈ 30 ಪ್ಯಾಸೇಜ್ಗಳನ್ನ ಹೇಗೆ ಕ್ರ್ಯಾಕ್ ಮಾಡಬೇಕು. ಸಪೋಸ್ ನೀವು 29ರಿಂದ 30 ಪ್ರಶ್ನೆ ಪತ್ರಿಕೆಗಳಲ್ಲಿ 30 ಖಂಡಿಕೆಗಳನ್ನ ನೀವು ದಾಟಿದ್ದೀರಾ ಅಂದ್ರೆ ಖಂಡಿತ ನೀವು IAS ಆಗೇ ಆಗ್ತೀರಾ. ಬನ್ನಿ, ನನ್ನ ಕಿಂಗ್ ಇಂಗ್ಲಿಷ್ ಆನ್ಲೈನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಕಿಂಗ್ ಇಂಗ್ಲಿಷ್ ಆನ್ಲೈನ್ ಅಲ್ಲಿ IAS CSAT comprehensive tips ಏನಿದೆ ಇವತ್ತು ನಾನು ನಿಮ್ ಜೊತೆಗೆ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳೇ, ರೀಡಿಂಗ್ ಕಾಂಪ್ರಹೆನ್ಷನ್ಗೆ ಟೆಕ್ನಿಕ್ಸ್ಗಳು ಏನಿದೆ ಅಂತ ನೋಡೋದಾದ್ರೆ ನೋಡಿ, reading comprehension is the perception, making sense of and comprehension of writing matters. In more clearer words, it is to cognize all the respects, the information, feelings and thoughts that are desired to be transmitted as they are without having caused any misunderstanding in its course. Since reading comprehension requires effective utilization of cognitive structure, cognitive hypothesis focus more on the perceptive skills, memory and the strategies required to perform mental operations ಅಂತ. ವಿದ್ಯಾರ್ಥಿಗಳೇ, ನಿಮಗೆ 4 ವಿಧದ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಯಾವುದೇ ಖಂಡಿಕೆ ಆಗಿರಲಿ, ಯಾವುದೇ ಪ್ಯಾಸೇಜ್ ಆಗಿರಲಿ, ನೀವು ಅದು ಓದುವಾಗ ಈ ಪರ್ಸೆಪ್ಷನ್ ಏನಿದೆ ಆ ಕಂಪ್ರಹೆನ್ಷನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಇನ್ನೊಂದು ಕಾಗ್ನಿಟಿವ್ ಅಂತ ಹೇಳ್ತಾರೆ. ಕೊಟ್ಟಿರೋದನ್ನ ಅದು ಎಷ್ಟು ನಿಮಗೆ ಗ್ರಹಿತವಾಗಿದೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕಾಗ್ತದೆ. ಸಾಕಷ್ಟು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಬನ್ನಿ, ಮೇಲೆ ನೆಕ್ಸ್ಟ್ ಖಂಡಿಕೆಗೆ ಹೋಗ್ತಾ ಹೋಗೋಣ. ವೆಲ್, ಇದನ್ನ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. Yes, to read between the lines ಅಂತ ಹೇಳ್ತಾರೆ. ಅರ್ಥ ಏನ್ ಗೊತ್ತಾ ವಿದ್ಯಾರ್ಥಿಗಳೇ? ಏನು ಕಂಪ್ರಹೆನ್ಷನ್ ಪ್ಯಾಸೇಜ್ ಕೊಟ್ಟಿದ್ದಾರೆ, ಖಂಡಿತ ಅದನ್ನ ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ.
ಇಂಗ್ಲಿಷಲ್ಲಿ ಯಾರು ಬರೀತಾ ಇದ್ದೀರಾ, ಖಂಡಿತ ನೀವು ಖಂಡಿಕೆಯನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಫಸ್ಟ್ ಸಜೆಷನ್ ಏನಪ್ಪಾ, ರೀಡ್ ಬಿಟ್ವೀನ್ the lines. ನಾ ಇಲ್ಲೊಂದು ಇಡಿಯಮ್ಸ್ ನಿಮಗೆ ಕೊಟ್ಟಿದ್ದೇನೆ. ರೀಡ್ ಬಿಟ್ವೀನ್ the lines ಅಂದ್ರೆ ಏನು? ಯಾವುದೋ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ, ಅದನ್ನ ಗ್ರಹಿಸ್ಬೇಕಂದ್ರೆ ಒಳ ಮರ್ಮವನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ನಾನು IAS CSATಗೆ, ಕರ್ನಾಟಕದ IAS ಆಸ್ಪಿರೆಂಟ್ಸ್ಗೆ ಪ್ರಪ್ರಥಮವಾಗಿ ವಿಡಿಯೋ ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಸುಮಾರು ಆನ್ಲೈನ್ ಕ್ಲಾಸ್ಗಳನ್ನು ಮಾಡಿದ್ದೀನಿ. ಬಟ್ ಈ ಸರಿ ನಾನು ಲೈವ್ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸುಮಾರು ದುಡ್ಡನ್ನು ಕೊಟ್ಟು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಬಾಡಿಗೆ ಆಯ್ತು, ಅದರ ಜೊತೆ ಜೊತೆಗೆ ಊಟದ್ದು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಷ್ಟರಲ್ಲಿ ಎಲ್ರಿಗೂ ರೀಚ್ ಆಗ್ತಾ ಇಲ್ವಲ್ವಾ? ಎಂತೆಂತ ಇಂಟೆಲಿಜೆಂಟ್ ಮೈಂಡ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ರೀಚ್ ಆಗ್ಬೇಕು ಅಂತಂದ್ರೆ ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಒಂದು ಬೆಸ್ಟ್ ಟೀಚಿಂಗ್ ಕೊಡೋಣ ಅನ್ನುವಂಥ ಉದ್ದೇಶದಿಂದ ನಾನು CSAT expert ಅಂತ ಹೇಳ್ತೀನಿ. ಯಾವುದೇ ಪ್ಯಾಸೇಜ್ ಕೊಟ್ಟಿರಲಿ, to read between the lines is very important. ಅಂದ್ರೆ ಪ್ಯಾಸೇಜ್ ಕೊಟ್ಟಿರೋದನ್ನ ಡೀಟೇಲ್ ಆಗಿ ಓದ್ತಾ ಕೂತ್ಕೊಳ್ಳಕ್ ಹೋಗ್ಬೇಡಿ, ಅದರ ಮರ್ಮವನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ. ಮತ್ತೆ ವಿಡಿಯೋಸ್ಗಳನ್ನು ಮಾಡ್ತಾ ಹೋಗ್ತೀನಿ, ಅದು ಯಾವ ರೀತಿ ಏನ್ ಮಾಡ್ಬೇಕು ಅಂತ ಖಂಡಿತ ನೋಡೋಣ. Next one, to infer and collocate information from the passage. Passage ಅಲ್ಲಿ ಕೊಟ್ಟಿರುವಂತ ಈ ಇನ್ಫರೆನ್ಸ್, ಕೊಲೊಕೇಶನ್ ಇಂಪಾರ್ಟೆಂಟ್, ತುಂಬಾನೇ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಒನ್ ಆಫ್ the questions ಯಾವ್ದಪ್ಪ ಅಂದ್ರೆ, ಕ್ವಶನ್ಸ್ಗಳು ಇನ್ಫರ್ ಇರುತ್ತೆ, ಡೈರೆಕ್ಟ್ ಇರುತ್ತೆ, ಇಂಡೈರೆಕ್ಟ್ ಕ್ವಶನ್ ಇರುತ್ತೆ. ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. To infer and collocate information from the passage ಅಂದ್ರೆ ಪ್ಯಾಸೇಜ್ ಅಲ್ಲಿ ಕೊಟ್ಟಿರುವಂತದ್ದು ಅದು ಕ್ರಕ್ಸ್ ಆಗಿದೆಯಾ, ಇನ್ಫರ್ ಆಗಿದೆಯಾ, ಅದನ್ನ ನೋಡ್ಕೋಬೇಕಾಗುತ್ತೆ. ಡೈರೆಕ್ಟ್ ಕ್ವಶನ್ ಇದೆ, ಇಂಡೈರೆಕ್ಟ್ ಕ್ವಶನ್ ಇದೆ, ಅದನ್ನ ನೋಡ್ಕೋಬೇಕಾಗುತ್ತೆ. Next, to analyse rationally, eliminate incorrect options. ನಾಲ್ಕು ಆಪ್ಷನ್ಸ್ ಗಳನ್ನ ನಿಮಗೆ ಕೊಟ್ಟಾಗ ಆತ್ಮೀಯ IAS ಆಕಾಂಕ್ಷಿಗಳೇ, ನಾಲ್ಕು ಆಪ್ಷನ್ ಅಲ್ಲಿ ಫಸ್ಟ್ ಎರಡನ್ನ ನೀವು ಎಲಿಮಿನೇಟ್ ಮಾಡೋದನ್ನ ಕಲ್ಕೋಬೇಕಾಗುತ್ತೆ. ಅಂದ್ರೆ ನೀವು ಎರಡನ್ನ ಹೊಡೆದು ಹಾಕ್ಬೇಕಾಗತ್ತೆ, ಎರಡನ್ನ ಉಳಿಸ್ಕೊಂಡು ಅದರಲ್ಲಿ ಯಾವ್ದು ಸರಿಯಾದ ಉತ್ತರ ಅಂತ ನೋಡ್ಬೇಕು. ಇದು one of the tips. Next one, to have efficiency and accuracy. ಇದು ತುಂಬಾ ಚಾಲೆಂಜಿಂಗ್, ಪ್ರಾಕ್ಟೀಸ್ ಮಾಡಿದಾಗ ಬರುವಂತದ್ದು. To have efficiency and accuracy ಅಂದ್ರೆ all of sudden first time ನೀವು ಕೋಚಿಂಗ್ ತಗೊಂಡ್ಬಿಟ್ಟು ಡೈರೆಕ್ಟ್ ಎಕ್ಸಾಮ್ ಹೋದಾಗ ಎಷ್ಟೋ ಆಕಾಂಕ್ಷಿಗಳು ವಿಫಲರಾಗಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಎಫಿಷಿಯನ್ಸಿ ಇರಲ್ಲ. ನಿಮ್ಗೆ ನಾಲೆಜ್ ಇದೆ, ಬಟ್ ಕ್ವಶನ್ ಯಾವ ರೀತಿ ಕೇಳ್ತಾರೆ, ಅದನ್ನ ಹೇಗೆ ಅಕ್ಯುರಸಿನ ರೀಚ್ ಆಗ್ಬೇಕನ್ನುವಂಥದ್ದು ಕಷ್ಟಕರವಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಪಾಯಿಂಟ್ ನ ನೋಡ್ತಾ ಹೋಗೋಣ. Next one, broaden your database. ನಿಮ್ಮ ನಾಲೆಜ್ ನ ನೀವು ಇನ್ಕಲ್ಕೇಟ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಬನ್ನಿ ಇದೊಂಚೂರು ಮೇಲೆ ತಗೊಳ್ಳೋಣ. ಏನಿದೆ? ಬ್ರಾಡನ್ your database ಅಂತ ಇದೆ. Okay, fine. Broaden your database ಅಂದ್ರೆ ಏನಪ್ಪಾ? ರೀಡಿಂಗ್ ಪ್ರಾಕ್ಟೀಸ್ ತುಂಬಾ ಮಾಡ್ಬೇಕಾಗುತ್ತೆ. ಏನೆಲ್ಲ ನೋಡ್ಬೇಕಾಗುತ್ತೆ? Reading articles on the topics which you understand and know about is very easy as compared to reading on alien topics. ಅರ್ಥ, 60 ಖಂಡಿಕೆಗಳನ್ನು ಕೊಟ್ಟಿದ್ದಾರೆ. 60 ಖಂಡಿಕೆಗಳಲ್ಲಿ ನಿಮ್ಗೆ ಯಾವ್ದು ಈಸಿ ಇದೆ ಅದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ಫಸ್ಟ್ಗೆ.
ದಿಢೀರಂತ ಕೊಟ್ಟಿರುವಂತ 60 ಪ್ಯಾಸೇಜ್ ಅನ್ನ ನೇರವಾಗಿ ಓದ್ತಾ ಹೋದ್ರೆ ಟೈಮ್ ಸಾಕಾಗಲ್ಲ. ಫಸ್ಟ್ ನೀವು ಕನ್ಫರ್ಮ್ ಮಾಡಬೇಕಾಗತ್ತೆ, ನನಗೆ ಗೊತ್ತಿರುವಂತ ಫ್ಯಾಮಿಲಿಯರ್ ಟಾಪಿಕ್ ಯಾವ್ದಿದೆ. That's very important. Hence it is very important to develop a broad knowledge of broad background of knowledge in various fields. Remember that essays from any field can come in reading comprehension passage. ವಿದ್ಯಾರ್ಥಿಗಳು, ಯಾವುದೇ ಪ್ಯಾಸೇಜ್ ಅನ್ನು ಓದಿದಾಗ ಅದರ ಹಿನ್ನೆಲೆ ಏನಿದೆ ನಿಮ್ಗೆ ಅರ್ಥ ಆದ್ರೆ ಮಾತ್ರ ಕ್ವಶನ್ ಅಟೆಂಪ್ಟ್ ಮಾಡೋಕ್ಕಾಗುತ್ತೆ. Otherwise it's very difficult. So ನೀವು ಯಾವ ಫೀಲ್ಡ್ ಇಂದ ಬಂದಿದೆ ಆ ಕ್ವಶನ್, ಯಾವ ಬ್ಯಾಕ್ ಗ್ರೌಂಡ್ ಇದೆ ಅದನ್ನ ನೋಡಿಕೊಂಡು ನೀವು ಅಟೆಂಪ್ಟ್ ಮಾಡಬೇಕಾಗುತ್ತೆ. ದಿಢೀರಂತ ಎಲ್ಲ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಬಂದು, you can improve your knowledge by reading books, newspapers, magazines, articles and periodical regular. This is very important. ನಿಮಗೆ ನ್ಯೂಸ್ ಪೇಪರ್, ದಿನಪತ್ರಿಕೆಗಳನ್ನು ಓದುವಂತ ಹವ್ಯಾಸ ಇದೆ ಅಂತಂದ್ರೆ ನೀವು ಬೇಗ ಕ್ರ್ಯಾಕ್ ಮಾಡಬಹುದು. You can improve your knowledge by reading books. ಸಾಕಷ್ಟು ಬುಕ್ಸ್ಗಳಿದೆ, ರೆಫರೆನ್ಸ್ ಬುಕ್ಸ್ಗಳು, ಅದನ್ನು ಓದಬೇಕಾಗುತ್ತೆ. ನ್ಯೂಸ್ ಪೇಪರ್, ಡೈಲೀಸ್, ಮ್ಯಾಗಝಿನ್ಸ್ ಇದೆ, ಆರ್ಟಿಕಲ್ಸ್ ಅಂಡ್ ಪೀರಿಯಾಡಿಕಲ್ ರೆಗ್ಯುಲರ್ಲಿ, ಇದೆಲ್ಲ ನಾವು ಸತತವಾಗಿ ಓದಬೇಕಾಗುತ್ತೆ. Start taking interest in what is happening around the world. Current affairs ಗಳನ್ನ ಅಪ್ಡೇಟ್ ಆಗಿ ಇಟ್ಕೋಬೇಕಾಗುತ್ತೆ. This would not only help you develop reading skills but also help you during your personal interviews. ಏನೆಲ್ಲ ಇದೆಲ್ಲ ಅಪ್ಡೇಟ್ ಮಾಡ್ಕೊಳ್ತೀರಲ್ವಾ, ಇದು ನಿಮ್ಮ ಪರೀಕ್ಷೆಗೆ ಮಾತ್ರ ಅಲ್ಲ, ನಿಮಗೆ ಪ್ರಿಲಿಮ್ಸ್ ಆಗುತ್ತೆ, ಮೇನ್ಸ್ ಆಗುತ್ತೆ, ಅದಾದ್ಮೇಲೆ ಥರ್ಡ್ ರೌಂಡ್ ಏನಿದೆ ಹೇಳಿ ಇಂಟರ್ವ್ಯೂ ರೌಂಡ್. ಆ ಇಂಟರ್ವ್ಯೂ ರೌಂಡ್ ಅಲ್ಲೂ ಕೂಡ ಇದು ತುಂಬಾ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. So keep in touch with reading the books, newspapers, magazines, articles and periodicals. ಈ ರೆಗ್ಯುಲರ್ ಆಗಿ ನೀವು ಓದಲೇಬೇಕಾಗುತ್ತೆ. ಇದು ನಿಮ್ಮ ಪರೀಕ್ಷೆಗೆ ಕೂಡ ಪೂರಕವಾಗಿದೆ. ಅದರ ಜೊತೆ ಜೊತೆಗೆ ಈ ಥರ್ಡ್ ರೌಂಡ್ ಇಂಟರ್ವ್ಯೂ ರೌಂಡ್ ಏನಿರುತ್ತೆ ಅಲ್ಲೂ ಕೂಡ ಇದಾಗುತ್ತೆ. So read from a broad range of topics to avoid metonymy. Broad range topics ಗಳನ್ನ ನೀವು ಟಾಪಿಕ್ಸ್ ಟು ಅವಾಯ್ಡ್, ಅದನ್ನ ಅವಾಯ್ಡ್ ಮಾಡಿ ಮೆಟಾಮನಿಯಸ್ ಆಗಿ ಓದಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಏನಿದೆ ಅಂತ. ವಿದ್ಯಾರ್ಥಿಗಳೇ, ಎರಡನೇ ಟಿಪ್ಸ್ ಬಂದು learn to understand the structure of the passage. ಒಂದೊಂದು ಪ್ಯಾಸೇಜ್ ಒಂದೊಂದು ಸ್ಟ್ರಕ್ಚರ್ ಇರುತ್ತೆ, ಅದನ್ನ ಪ್ರಿಪೇರ್ ಮಾಡಿರುವಂತ ಆಥರ್ಸ್ಗಳು ವಿಭಿನ್ನವಾಗಿ ಮಾಡಿರ್ತಾರೆ. ನೋಡೋಣ. Most often the paragraph used in reading comprehension passage are taken from articles and periodical written by the good writers. Newspaper ಎಲ್ಲ ಓದ್ತೀರಾ, ಆರ್ಟಿಕಲ್ಸ್ ನೋಡ್ತೀರಾ. The best writers ಏನಿರ್ತಾರೆ ಅವರು ಬರೆದಿರುವಂತ ಆರ್ಟಿಕಲ್ಸ್ ಗಳನ್ನೇ, ಮ್ಯಾಗಝಿನ್ ಇರುವಂತ ಆರ್ಟಿಕಲ್ಸ್ಗಳು, ನ್ಯೂಸ್ ಪೇಪರ್ ಅಲ್ಲಿ ಬರುವಂತ ಎಡಿಟೋರಿಯಲ್ಸ್ ಕಾಲಮ್ಸ್ಗಳು, ಅವುಗಳನ್ನೇ ತಗೊಂಡು ಬರೆದಿರ್ತಾರೆ. ಅದಕ್ಕೆ ಹೇಳೋದು ನ್ಯೂಸ್ ಪೇಪರ್ ಅಲ್ಲಿ ನೀವು ರೆಗ್ಯುಲರ್ ಆಗಿ ಓದ್ತಾ ಇರಬೇಕು ಅಂತ. These writers generally have a well defined structure of constructing a paragraph. ಈ ರೈಟರ್ಸ್ ಸಾಮಾನ್ಯರಾಗಿರೋದಿಲ್ಲ, ತುಂಬಾ ಅನುಭವ ಇರುವಂತವರು, ನುರಿತರು, ಸಾಕಷ್ಟು ಮನಮುಟ್ಟುವಂತೆ ಬರೆಯುವಂಥದ್ದು ಇರುತ್ತೆ. ಇಂಥವುಗಳೆಲ್ಲ ನೀವೇನ್ ಮಾಡಬೇಕು? ಡಿಫೈನ್ ಸ್ಟ್ರಕ್ಚರ್, ಆ ಪ್ಯಾರಾಗ್ರಾಫ್ ಏನ್ ಕೊಟ್ಟಿರ್ತಾರೆ ಅದನ್ನ ಸತತವಾಗಿ ಓದ್ತಾ ಇರಬೇಕು. ಒಬ್ಬೊಬ್ಬ ರೈಟರ್ ವ್ಯೂ ಬೇರೆ ಬೇರೆ ಆಗಿರುತ್ತೆ. ಹಾಗೆ ನಿಮ್ಗೆ 60 ಬೇರೆ ಬೇರೆ ಖಂಡಿಕೆಗಳಿರುತ್ತೆ. ಅದರಲ್ಲಿ 40 ಅಂಕರು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ನೀವು ಪಾಸ್ ಆಗ್ಬೇಕು ಅಂದ್ರೆ 29ರಿಂದ 30, 30 ರೀಚ್ ಆಗಕ್ಕೆ ಆಗೋದಿಲ್ಲ. ಯಾಕೆ? ದಿಢೀರ್ ಅಂತ ನಾವು ಎಕ್ಸಾಮ್ ಬರೆದ್ರೆ ಏನು ಮಾಡೋಕ್ಕಾಗಲ್ಲ. Next one, knowing the functions of the respective parts can help you understand what the passage is trying to convey. Passage ಅನ್ನು ಓದಿದಾಗ ಅಲ್ಲಿ ಆ ಕಂಟೆಂಟ್ ಏನ್ ಕೊಟ್ಟಿದ್ದಾರೆ, ಅಬೌಟ್ what, causes ಏನಿದೆ, ರೀಸನ್ಸ್ ಏನಿದೆ, ಅದೆಲ್ಲ ನೀಟಾಗಿ ಓದ್ಬೇಕಾಗುತ್ತೆ. ಒಂದು ಉದಾಹರಣೆ ನೋಡೋದಾದ್ರೆ, for example, the first sentence will most probably be constructed in such a way that gives the reader the main idea of what is to come in the passage. ನೋಡಿ, ಕೆಲವೊಂದು ಪ್ಯಾಸೇಜ್ಗಳಲ್ಲಿ ಡೈರೆಕ್ಟ್ ಆಗಿ ಹಿಂಟ್ ಆಗುತ್ತೆ. ಆ ಫಸ್ಟ್ ಲೈನ್ ಓದ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಆ ಥೀಮ್ ಏನಿದೆ ಎಲ್ಲ ಏನು ಅಂತ. ಈ ರೀತಿ ನೀವು ಓದುಗರಾಗಿದ್ರೆ ಚೆನ್ನಾಗಿ ಮಾಡ್ಬೋದು. ಮುಂದಿನ ಪಾಯಿಂಟ್ಗಳಿಗೆ ನೋಡೋಣ. Choose your passage carefully. 60 ಖಂಡಿಕೆಗಳನ್ನ ಕೊಟ್ಟಿದ್ದಾರೆ. ಇನ್ನೊಂಚೂರು ಮೇಲೆ ತಗೊಳ್ಳೋಣ. 60 ಖಂಡಿಕೆಗಳಲ್ಲಿ ಹೇಗೆ ಆಯ್ಕೆ ಮಾಡಬೇಕು, ಯಾವ ಪ್ಯಾರಾಗ್ರಾಫ್ನ ಓದ್ಲಿ ಅಂತ ನೋಡೋದಕ್ಕೆ ಕೆಲವೊಂದು. Accuracy holds the key in reading comprehension as well as verbal ability as a whole. ವಿದ್ಯಾರ್ಥಿಗಳೇ, ನಿಮಗೆ ಗ್ರಾಮರ್ ಜೊತೆಗೆ ನಿಮ್ಮ ವರ್ಬಲ್ ಏನಿದೆ ಅಲ್ವಾ, ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಗ್ರಾಮರ್ನ ಹಿನ್ನೆಲೆ ಗೊತ್ತಿರಬೇಕು, ಇಂಗ್ಲಿಷು ಸೆಂಟೆನ್ಸ್ ಸ್ಟ್ರಕ್ಚರ್ ಆಗಿರ್ಬೋದು, ಅದೆಲ್ಲ ಬೇಸಿಕ್ ಥಿಂಗ್ಸ್, ಅದು ಬೇಕೇ ಬೇಕು. ಅದರ ಜೊತೆಗೆ reading comprehension as well as verbal ability as a whole. So key points ಏನಿದೆ ಅದ್ರ ಜೊತೆಗೆ ವರ್ಬಲ್ ಎಬಿಲಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ಬೋದು. So try and finish the easy passage first instead of wasting time on tough passages. ನಿರಂತರವಾಗಿ ಒನ್ ಒನ್ ಕೊಟ್ಟಿರುವಂತ ಪ್ಯಾಸೇಜ್ಗಳನ್ನ ಡೈರೆಕ್ಟ್ ಆಗಿ ಅಟೆಂಡ್ ಮಾಡಕ್ ಹೋಗ್ಬೇಡಿ. ಈಸಿ ಟಾಪಿಕ್ ಇದೆ, ಒಂದು ಚೂರು ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ, ಎಸ್ it is easy ಅಂತ ಅನ್ಸುತ್ತೆ. ಆ ಈಸಿ ಆಗಿರೋ ಪ್ಯಾಸೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಅದು ಜಾಣತನ ಅಂತ ಹೇಳ್ತೀನಿ. ಇರೋ ಬರ ಎಲ್ಲ ಓದ್ತಾ ಹೋದ್ರೆ ನಿಮ್ಗೆ ಟೈಮ್ ವೇಸ್ಟ್ ಆಗುತ್ತೆ, ನಮಗೆ ಆ ಅಟೆಂಪ್ಟ್ ಇಂದ ವಂಚಿತರಾಗಬೇಕಾಗ್ತದೆ. So you should be decisive in selecting the paragraph. Next, how to know that passage is easy. ಯಾವ ಪ್ಯಾಸೇಜ್ ಈಸಿ ಆಗಿದೆ, ಯಾವ ಪ್ಯಾಸೇಜ್ ಕಷ್ಟಕರವಾಗಿದೆ, ಹೇಗೆ ಕಂಡುಹಿಡಿಬೇಕು? ಈ ಎರಡು ಟಿಪ್ಸ್ ನ ಕೊಡ್ತಾ ಇದ್ದೀನಿ. Is the topic of the passage something you are familiar with? Passage ಓದ್ತಾ ಹೋದಾಗ ಎಲ್ಲೋ ನಿಮ್ಮ ಓದಿರೋ ನೆನಪು ಬರುತ್ತೆ, ಆ ವಿಷಯ ನಿಮಗೆ ಗೊತ್ತಿದೆ, ಆ ಕಂಟೆಂಟ್ ನಿಮಗೆ ಗೊತ್ತಿದೆ, ಅದು ಹೌದಾ? ಹಾಗಾದ್ರೆ ಅದನ್ನ ಅಟೆಂಪ್ಟ್ ಮಾಡಿ. ಇನ್ನು ಎರಡನೇ ಟಿಪ್ಸ್ ಬಂದು, are the questions direct or twisted? Passage ಓದಾದ್ಮೇಲೆ ಕೆಳಗಡೆ ಕ್ವಶನ್ ನೋಡಿದಾಗ ಡೈರೆಕ್ಟ್ ಕ್ವಶನ್ ಇದೆಯಾ ಅಥವಾ ಇಂಡೈರೆಕ್ಟ್ ಕ್ವಶನ್ಸ್ ಇದೆಯಾ, ಕ್ರಕ್ಸ್ ಇದೆಯಾ, ಈ ತರ ಸೊ ಟ್ವಿಸ್ಟೆಡ್ ಇದೆಯಾ, ಅದನ್ನ ನೋಡ್ಬಿಟ್ಟು ಆ ಪ್ಯಾಸೇಜ್ ಬೇಕಾ ಬೇಡವಾ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಮುಂದಿನ ಪ್ಯಾರಾಗ್ರಾಫ್ ನೋಡ್ತಾ ಹೋಗೋಣ. Well, solve the passage having direct question first, right? ಚೂರು ಮೇಲ್ ತಗೊಳ್ಳೋಣ ಇದನ್ನ.
Solve the passage. Yes, ಇನ್ನೊಂಚೂರು ಮೇಲೆ ತಗೊಳ್ಳಿ. Fine. Solve the passage having direct question first. ಯಾವತ್ತೂ ಪ್ಯಾಸೇಜ್ ಓದಿದಾಗ ನೇರ ಪ್ರಶ್ನೆಗಳಿದೆಯಾ, ಡೈರೆಕ್ಟ್ ಪ್ರಶ್ನೆಗಳಿದೆಯಾ, ಅದು ನೋಡ್ಬಿಟ್ಟು ಆಯ್ಕೆ ಮಾಡ್ತಾ ಹೋಗಿ. It will be better if the passage is on subject which you know about, hence selection becomes important. ನಿಮಗೆ ಗೊತ್ತಿರುವಂತ, ಫ್ಯಾಮಿಲಿಯರ್ ಇರುವಂತ ಆ ಕಂಟೆಂಟ್ ಅನ್ನು ನೋಡಿದಾಗ ಆ ಪ್ಯಾಸೇಜ್ ನಿಮ್ಗೆ ಅನ್ಸಿದ್ರೆ ಫಸ್ಟ್ ಅದನ್ನ ಅಟೆಂಪ್ಟ್ ಮಾಡೇ ಬಿಡಿ, ಬೇರೆ ದಾರಿನೇ ಇಲ್ಲ. That is the best way. Next ಬಂದು focus on comprehension instead of speed. ಇದು ತುಂಬಾ ಇಂಪಾರ್ಟೆಂಟ್. ಚೆನ್ನಾಗಿ ಪ್ರಿಪೇರ್ ಮಾಡಿದವರು ಕೂಡ ಮಿಸ್ಟೇಕ್ ಮಾಡುವಂತ ಸಾಧ್ಯತೆ ಇರ್ತದೆ. Focus on comprehension instead of speed ಅಂತ ಹೇಳ್ತಾರೆ. ಏನಪ್ಪಾ, ಕಂಪ್ರಹೆನ್ಷನ್ ಮೇಲೆ ನಿಮ್ಮ ಫೋಕಸ್ ಮಾಡಿ. ಏನ್ ಪ್ಯಾಸೇಜ್ ಕೊಟ್ಟಿದ್ದಾರೆ, ಖಂಡಿಕೆ ಏನಿದೆ, ಎದರ ಕುರಿತು ಕೊಟ್ಟಿದ್ದಾರೆ, ಸ್ಪೀಡ್ ಆಗಿ ಓದ್ಬೇಕು. ನಾವೇ ಕೋಚಿಂಗ್ ಕ್ಲಾಸಲ್ಲಿ ಹೇಳ್ತಾ ಇರ್ತೀವಿ, IAS classes ಇದ್ದಾಗ ಸ್ಪೀಡ್ ಎಷ್ಟು ಇರ್ಬೇಕಪ್ಪ, 1 ಮಿನಿಟ್ಗೆ ಇಷ್ಟು ವರ್ಡ್ಸ್ಗಳನ್ನು ಓದ್ಬೇಕು ಅಂತ. ನಾನು ಖಂಡಿತ ಹೇಳ್ತೇನೆ ಎಷ್ಟು ವರ್ಡ್ಸ್ಗಳನ್ನು ಓದ್ಬೇಕು ಹೇಗೆ ಅಂತ. ಬರೀ ಸ್ಪೀಡಾಗಿ ಓದ್ತಾ ಹೋಗ್ಬಿಟ್ರೆ ಪ್ಯಾಸೇಜ್ ಅರ್ಥ ಆಗ್ಲಿಲ್ಲ ಅಂದ್ರೆ, ಸ್ಕ್ಯಾನಿಂಗ್ ಮಾಡ್ತಾ ಕೂತ್ರೆ ಹೇಗೆ, ಸ್ಕಿಮ್ಮಿಂಗ್ ಮಾಡ್ಬೇಕಾಗತ್ತೆ. ಸ್ಕಿಮ್ಮಿಂಗ್ ಮಾಡ್ತಾ ಅರ್ಧ ಅರ್ಧ ಗಂಟೆ ಕೂತ್ರೆ ಹೇಗಾಗುತ್ತೆ, ಅದು ಸಾಧ್ಯ ಆಗಲ್ಲ. ಹೇಗ್ ಮಾಡ್ಬೇಕು? While reading, speed is key factor in saving time. ಓದುವಾಗ ಒಂದು ನ್ಯೂಟ್ರಲ್ ಸ್ಪೀಡ್ ಅಲ್ಲಿ ಹೋಗಿ. ಇದಕ್ಕೆಲ್ಲ ಸಾಕಷ್ಟು ಅಭ್ಯಾಸ ಬೇಕಾಗುತ್ತೆ. ನೀವು ಕರಗತ ಆಗ್ಬೇಕಪ್ಪ ಅಂದ್ರೆ ಫಸ್ಟ್ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳನ್ನ ಕೂಡ ಹಾಕಿ ಅವುಗಳನ್ನ ಟ್ರಯಲ್ ಅಂಡ್ ಎರರ್ ಮಾಡ್ಬೇಕಾಗುತ್ತೆ. Anyways, while reading, speed is key factor in saving time. ನೀವು ಓದ್ತಾ ಇದ್ದೀರಾ ಒಂದು ಖಂಡಿಕೆಯನ್ನು ತಗೊಂಡು ಅಂತಂದ್ರೆ ಅದನ್ನು ಓದುವಾಗ ಎಷ್ಟು ಸ್ಪೀಡಲ್ಲಿ ಓದ್ತಾ ಇದ್ದೀರಾ, 1 ಮಿನಿಟ್ಗೆ ಎಷ್ಟು ವರ್ಡ್ಸ್ಗಳನ್ನು ಓದ್ತಾ ಇದ್ದೀರಾ, that matters. It is not the most important criteria. ಇಲ್ಲಿ ಗಮನಿಸಬೇಕಾದಂತ ವಿಷಯ ಏನಪ್ಪಾ ಅಂದ್ರೆ, one can read a passage very fast without really understand what it is about. Passage ನ ಸುಮ್ಮನೆ ಓದ್ತಾ ಹೋಗ್ಬೇಕು. ಯಾವ ರೀತಿ ಅಂತ ನೀವು ಕೇಳ್ಬೋದು. ನ್ಯೂಸ್ ಪೇಪರ್ ಹೆಡ್ಲೈನ್ಸ್ ಓದಲ್ವಾ, ಹೇಗೆ ಓದ್ತೀರಾ? ಬೇಕಿರೋ ಇಂಪಾರ್ಟೆಂಟ್ ಥಿಂಗ್ಸ್ ಗಳನ್ನ ನೋಡ್ಬಿಟ್ಟು ಅರ್ಥ ಮಾಡ್ಕೊಳ್ತೀರಾ. ಇದನ್ನು ಕೂಡ ಹಾಗೆ ಓದ್ಬೇಕಾಗುತ್ತೆ ವಿದ್ಯಾರ್ಥಿಗಳು. ಇದನ್ನ ಸ್ಕಿಮ್ಮಿಂಗ್ ಅಂತ ಹೇಳ್ತಾರೆ. ಸ್ಕ್ಯಾನ್ ಮಾಡಕ್ ಹೋಗ್ಬಿಡಿ, ಅಷ್ಟು ಟೈಮ್ ನಮ್ಮ ಹತ್ರ ಇರಲ್ಲ. One can read passage very fast without really understanding what is about. ಆ ಪ್ಯಾಸೇಜ್ ಎದರ ವಿಷಯದ ಕುರಿತು ಇದೆ, ಅದು ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. Hence you need to make sure that you pay more attention on reading comprehension instead of reading speed. Passage ನ ಅರ್ಥ ಮಾಡ್ಕೊಳ್ತಾ ಓದ್ಬೇಕಾಗಿದೆ. ಯಾರು ಹೇಳಿದ್ರು ಅಂತ ಸುಮ್ಮನೆ ಅದನ್ನ ಓದ್ತಾ ಹೋಗ್ಬಿಟ್ಟು ಏನು ಅರ್ಥ ಆಗ್ಲಿಲ್ಲ ಅಂದ್ರೆ ಮತ್ತೆ ರಿಪೀಟ್ ಓದೋದಾ, ಟೈಮ್ ವೇಸ್ಟ್ ಆಗುತ್ತೆ. ಹಾಗಾದ್ರೆ ಏನಪ್ಪಾ ಮಾಡ್ಬೇಕು ನಾವು? ಓದ್ತಾ ಹೋಗಿ ಅರ್ಥ ಆಗ್ಬೇಕು, ಆ ಸ್ಪೀಡಲ್ಲಿ ಓದಿ. ಕೆಲವೊಬ್ಬರು ಸ್ಪೀಡ್ ಹೆಚ್ಚಾಗಿದೆ, ಕೆಲವೊಬ್ಬರು ಸ್ಪೀಡ್ ಕಮ್ಮಿ ಆಗಿದೆ. ಒಂದು ವಿಷಯ ತಿಳ್ಕೊಳ್ಳಿ ಆತ್ಮೀಯ ಕರ್ನಾಟಕದ IAS ಆಕಾಂಕ್ಷಿಗಳೇ, ನೀವು IAS ನಲ್ಲಿ ಕಂಪ್ರಹೆನ್ಸಿವ್ ಪ್ಯಾಸೇಜ್ ಅನ್ನ ನೀವು ಅಟೆಂಪ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗಲ್ಲಿ ಬೇಕಿರೋದು 30 ಪ್ಯಾಸೇಜ್ನ ಕ್ರಾಕ್ ಮಾಡಿ ಸಾಕು, IAS CSAT clear ಆಗುತ್ತೆ.
GMAT CSAT compulsory ಇದೆ. They are the must papers, compulsory papers. ನಾನಿವತ್ತು ಕಂಪ್ರಹೆನ್ಸಿವ್ ಪ್ಯಾಸೇಜ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೇಗಪ್ಪ ಓದಬೇಕು, ನಿಮಗೆ ಅರ್ಥ ಆಗಬೇಕು. ಅರ್ಥ ಆಗಿದ್ದನ್ನ ನೀವು ಕೆಳಗಡೆ ಕೇಳಿರುವಂತ ಪ್ರಶ್ನೆಗಳಿಗೆ ಉತ್ತರಿಸೋಕೆ ಆಪ್ಷನ್ಸ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡಬೇಕು. ತುಂಬಾ ಸ್ಪೀಡ್ ಹೋಗ್ಬೇಡಿ, ನಿಮ್ಮ ಸ್ಪೀಡಲ್ಲೇ ಹೋಗಿ ಅರ್ಥ ಮಾಡ್ಕೊಳ್ಳಿ. Comprehending the passage, what you mean by comprehend? ಗ್ರಹಿಸೋದು, ಅರ್ಥ ಮಾಡ್ಕೊಳ್ಳೋದು. ಅದು ಅರ್ಥ ಮಾಡ್ಕೊಂಡ್ರೆ ತಾನೇ. ತುಂಬಾ ಸುಮ್ಮನೆ ಸ್ಪೀಡಾಗಿ ಓದ್ತಾ ಹೋದ್ರೆ ಏನು ಅರ್ಥ ಆಗಲ್ಲ. So this is very important. Next ನೋಡ್ತಾ ಹೋಗೋಣ, ಮುಂದಿನ ಪಾಯಿಂಟ್ಸ್ ಗಳಿದೆ, ಬನ್ನಿ ಇದು ಸ್ವಲ್ಪ ಮೇಲೆ ತಗೊಳ್ಳೋಣ. So more attention is reading comprehension instead of reading speed ಅಂತ ಹೇಳ್ಬೋದು. ಓಕೆ, ಏನ್ ಮಾಡ್ಬೋದು? One should be able to comprehend the passage fast. This will help you a lot in solving the question paper. ಅದನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಸ್ವಲ್ಪ ಸ್ಪೀಡ್ ಆಗಿ ಓದೋದು ತುಂಬಾನೇ ಮಹತ್ತರವಾದಂಥದ್ದು. ಆನ್ the other hand, ಇನ್ನೊಂದು, if you just read fast and do not comprehend properly, you may have to revert to the passage again and again. ಎಂತ ಬ್ಯೂಟಿಫುಲ್ ಟಿಪ್ಸ್ ಗೊತ್ತಾಯ್ತು? ಸ್ಪೀಡಾಗಿ ಓದ್ತಾ ಇದ್ದೀರಾ, ಪ್ಯಾಸೇಜ್ ಏನೋ ಅರ್ಥನೇ ಆಗ್ತಾ ಇಲ್ಲ. ಹಾಗಾದ್ರೆ ಏನ್ ಮಾಡ್ದಂಗಾಯ್ತು? ಹಾಗಾದ್ರೆ ನಾವು ಏನ್ ಮಾಡ್ಬೇಕಿದೆ? ನಿಮ್ ಸ್ಪೀಡಲ್ಲಿ ಓದ್ತಾ ಹೋಗಿ ಅರ್ಥನೂ ಆಗ್ಬೇಕಾಗಿದೆ, ಅರ್ಥನೂ ಮಾಡ್ಕೋಬೇಕಿದೆ, ಹಾಗೆ ಸ್ಪೀಡಾಗೂ ಹೋಗ್ಬೇಕಿದೆ. ವೆಕ್ಯಾಬ್ಯುಲರಿ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಓದ್ಕೊಳ್ಳಿ, ಕಂಪ್ಲೀಟ್ ಜಿಸ್ಟ್ ಏನಿದೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ, cover all PYQs. This is very important. ಒಂಚೂರು ಮೇಲೆ ತಗೊಳ್ಳೋಣ ಇದನ್ನ. Cover all PYQs. What is PYQs? Previous year question papers. ವಿದ್ಯಾರ್ಥಿಗಳು, ನನ್ನನ್ನು ಕೇಳೋದಾದ್ರೆ 2016ರ ನಂತರ ಎಷ್ಟೆಲ್ಲ ಪ್ರಶ್ನೆ ಪತ್ರಿಕೆಗಳಿದೆ ಅಲ್ವಾ, ಅದನ್ನೆಲ್ಲ ಕೂಡ ಹಾಕ್ಬಿಟ್ಟು ಅದನ್ನ ಸಾಲ್ವ್ ಮಾಡುವಂತ ಪ್ರಯತ್ನ ಮಾಡಿ. ಫಸ್ಟ್ ಒನ್ ಏನಪ್ಪಾ? Understand exam pattern. Exam pattern ಹೇಗಿದೆ, CSAT ಅಲ್ಲಿ ಯಾವ ಯಾವ ಖಂಡಿಕೆಗಳನ್ನು ಕೇಳ್ತಾರೆ, ಪ್ರಶ್ನೆಗಳು ಎಷ್ಟು ವಿಧ ಇದೆ, ಅದೆಲ್ಲ ನೋಡ್ಬೇಕಲ್ವಾ. So past year question papers gives the insight into the exam pattern, type of question asked and the weightage given of different topics. Previous year questions papers ಗಳನ್ನು 10-12 ವರ್ಷ, 14 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹಾಕಿ ಪ್ಯಾಸೇಜ್ಗಳು ಯಾವ ವಿಷಯದ ಮೇಲಿದೆ, ಕಂಟೆಂಟ್ ಯಾವ ವಿಷಯ ಕುರಿತಾಗಿದೆ, ಯಾವುದು ಹೆಚ್ಚಿಗೆ ಕೇಳಿದ್ದಾರೆ, ಈ ವರ್ಷ ಯಾವ್ದು ಕೇಳ್ಬೋದು, ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಕ್ವಶನ್ ಪೇಪರ್ ನೀವು ನೋಡ್ಲೇಬೇಕಾಗುತ್ತೆ. ಅದರ ಮೇಲೆ ಡಿಸೈಡ್ ಮಾಡಿ. And the weightage given to the different topics, ಯಾವ ಟಾಪಿಕ್ಸ್ ವೇಟೇಜ್ ಕೊಟ್ಟಿದ್ದಾರೆ, ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಬೇಕಾಗುತ್ತೆ. This understanding can help you better preparation and time management during the actual exams. ನಾನು ಹೇಳ ವಿದ್ಯಾರ್ಥಿಗಳೇ, ರಿಪೀಟೆಡ್ಲಿ 7ರಿಂದ 8 ಟಾಪಿಕ್ಸ್ ಇದೆ, ಅದು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ ಯಾವ ಕಂಟೆಂಟ್ ಮೇಲೆ ಇರುತ್ತೆ, ಯಾವ ತರ ಓದಬೇಕು.
ಯಾವ ಟಾಪಿಕ್ಸ್ ಗಳನ್ನ ರಿಪೀಟೆಡ್ ಆಗಿ ಕೇಳ್ತಾ ಹೋಗ್ತಾರೆ. ಒಂದು 7ರಿಂದ 8 ಟಾಪಿಕ್ ಇದೆ, ಅದೇ ರಿಪೀಟ್ ಆಗ್ತಿದೆ. ನೀವು ಬೇಕಾದ್ರೆ ಯಾವುದೇ ಕ್ವಶನ್ ಪೇಪರ್ ತಗೊಂಡು ನೋಡಿ, ಅದನ್ನ ನೀವು ಕನ್ಫರ್ಮ್ ಮಾಡ್ಕೋಬೇಕಿದೆ. Next one, to different topic, the understanding can help you in better preparation and time management during the actual exam. ಈ ತರ ನಿಮಗೆ ಕನ್ಫರ್ಮೇಶನ್ ಇದ್ರೆ ಟೈಮ್ ಸೇವ್ ಆಗುತ್ತೆ, ಬೇಗ ಬೇಗ ಕೂಡ ನೀವು ಬರೀಬಹುದು. Next one, identify important topics. Important topics ನ ಹೇಗೆ ಐಡೆಂಟಿಫೈ ಮಾಡ್ತಾರೆ? By going through previous year questions, you can identify which topic is frequently tested, frequently asked, frequently posed. ಯಾವಾಗ ನೀವು ಈ ಮಾದರಿ ಪ್ರಶ್ನೆಗಳನ್ನ ಕೂಡ ಹಾಕ್ತೀರಾ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಓಹೋ ಈ ಟಾಪಿಕ್ ನ ರಿಪೀಟೆಡ್ಲಿ ಕೇಳ್ತಾ ಇದ್ದಾರೆ, ಹಾಗಾದ್ರೆ ಈ ತರ ಕಂಟೆಂಟ್ ಗಳನ್ನ ನಾನು ಓದ್ಬೇಕಾಗುತ್ತೆ. And are therefore more important to focus on during your preparation. ನಿಮ್ ಪ್ರಿಪರೇಷನ್ ಕೂಡ ಅದೇ ತರದ ಟಾಪಿಕ್ ಗಳನ್ನ, ಆ ಕಂಟೆಂಟ್ ಗಳನ್ನೇ ಹೆಚ್ಚು ನೋಡಿ ಮಾಡ್ಬೇಕಾಗುತ್ತೆ. Well, next one, practice. Practice is very important and vital thing ಅಂತ ಹೇಳ್ಬೋದು. Solving previous year questions help practicing concept and applying theoretical knowledge to solve problems, which is essential mastering any subject. ಯಾವುದೇ ಸಬ್ಜೆಕ್ಟ್ ಆಗಲಿ ವಿದ್ಯಾರ್ಥಿಗಳೇ, ನೀವು ಶಾಲೆ ಮಕ್ಕಳಾಗಿರ್ಬೋದು, ಕಾಲೇಜು ಅಥವಾ ಪದವಿ ಓದ್ತಾ ಇದ್ದೀರಾ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಾವು ನೋಡೇ ನೋಡ್ತೀವಿ, ಯಾವ ತರ ಪ್ರಶ್ನೆಗಳಿದೆ, ಏನೆಲ್ಲ ಕೇಳ್ತಾರೆ, ಯಾವ್ದು ರಿಪೀಟ್ ಆಗಿದೆ. ಈ previous year question paper solve ಮಾಡೋದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಕಾನ್ಸೆಪ್ಟ್ಗಳ ಕ್ಲಾರಿಟಿ ಸಿಗುತ್ತೆ ಅಂಡ್ ಥಿಯಾರಿಟಿಕಲ್ ನಾಲೆಜ್ ಬರುತ್ತೆ. ಅದನ್ನ ನೋಡಿದಾಗ ಪ್ರಾಬ್ಲಮ್ ಕೊಟ್ಟಿರುವಂತ ಪ್ರಾಬ್ಲಮ್ನ ಈಸಿಯಾಗಿ ಸಾಲ್ವ್ ಮಾಡ್ತೀರಾ. ಅಂಡ್ ಇದು ತುಂಬಾನೇ ಅವಶ್ಯಕವಾಗಿರುವಂಥದ್ದು, ಅದರಿಂದ ನೀವು ಮಾಸ್ಟರಿಯನ್ನು ಪಡಿತಾರೆ. ನೋಡೋಣ ಮತ್ತೇನಿದೆ. Well, let's move to the next content. ಹಾಗಾದ್ರೆ ಎಸ್, ನೆಕ್ಸ್ಟ್ ಬಂದು ಅಪ್ರೋಚ್ ಏನಿದೆ ಅಂತ ನೋಡೋಣ. ರೈಟ್, ಸ್ವಲ್ಪ ಮೇಲೆ ತಗೊಳ್ತೇನೆ. ಅಪ್ರೋಚ್ ಏನಿದೆ, ಹೇಗೆ ಅಪ್ರೋಚ್ ಮಾಡಬೇಕು, ಸಿದ್ಧತೆ ಏನ್ ಮಾಡ್ಬೇಕು IASಗೆ? ಆತ್ಮೀಯ ಕರ್ನಾಟಕದ IAS ಆಕಾಂಕ್ಷಿಗಳೇ, ನಾನು ಈ IAS ಕುರಿತು ಇದು ನನ್ನ ಮೊದಲನೇ ವಿಡಿಯೋ, ಫಸ್ಟ್ ಟೈಮ್ ನಾನು ಬರ್ತಾ ಇದ್ದೀನಿ. ಪ್ರತಿ ಬರೀ ಆನ್ಲೈನ್ ಕ್ಲಾಸಲ್ಲೇ ನಾನು ಮಾಡ್ತಾ ಇರ್ತೀನಿ. ಒಂದು ವಿಷಯ ಹೇಳ್ಬಿಡ್ತೇನೆ, ಪ್ಯಾಸೇಜ್ ಓದದೇನೆ ಹೇಗೆ ಆ ಕೊಟ್ಟಿರೋ ಆಪ್ಷನ್ಸ್ಗಳಲ್ಲಿ ಆಯ್ಕೆ ಮಾಡಬೇಕು, ಅರ್ಧ ಗಂಟೆಯಲ್ಲಿ CSAT ಪರೀಕ್ಷೆನ ಹೇಗೆ ಮುಗಿಸ್ ಬರ್ಬೇಕು, ಅದೇ ನನ್ನ ಸ್ಪೆಷಾಲಿಟಿ. ಖಂಡಿತ ಮುಂಬರೋ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಅಪ್ರೋಚ್ ಹೇಗಿರ್ಬೇಕು ಹಾಗಾದ್ರೆ? Approach, read selective topics only. Select ನಾನು ಹೇಳದ್ನಲ್ವಾ, 7ರಿಂದ 8, ಅಬವ ಅಂದ್ರೆ 10 ಇದೆ.
ಅಷ್ಟು ಟಾಪಿಕ್ಸ್ ಗಳನ್ನ ನೀವು ಓದಿದ್ರೆ ಸಾಕು, 60 ಪ್ಯಾಸೇಜ್ಗಳಲ್ಲಿ ಖಂಡಿತ ಈ ಟಾಪಿಕ್ಸ್ಗಳು ರಿಪೀಟ್ ಆಗ್ತಾನೆ ಇರುತ್ತೆ. Point to be noted, dear Karnataka UPSC aspirants, 8ರಿಂದ 10 topic ಇದೆ, ರಿಪೀಟ್ ಆಗ್ತಾನೆ ಇರುತ್ತೆ. ಬರ್ತಾ ಇದ್ದೀರಿ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗೆ, ಬೆಂಗಳೂರು ಬೇರೆ ಬೇರೆ ಕಡೆಗೆಲ್ಲ ಬರ್ತಾ ಇದ್ದೀರಿ. ಖಂಡಿತ ನಾನು ನಿಮಗೆ ಆನ್ಲೈನ್ ಅಲ್ಲಾಗ್ಲಿ ಆಫ್ಲೈನ್ ಆಗಲಿ ಖಂಡಿತ ನಾನು ನಿಮಗೆ ಪಾಯಿಂಟ್ಸ್ ಗಳನ್ನ ಹೇಳ್ಕೊಡ್ತೇನೆ. Read selective topics only. ಕೆಲವೊಂದು ಸೆಲೆಕ್ಟಿವ್ ಟಾಪಿಕ್ಸ್ ಓದಿ. ನ್ಯೂಸ್ ಪೇಪರ್ ಸಾಕಷ್ಟು ಮಾಹಿತಿ ಇರುತ್ತೆ, ಎಲ್ಲ ಓದ್ತಾ ಕೂಡ ಹೋಗ್ಬಿಡಿ, ಕನ್ಫರ್ಮ್ ಮಾಡ್ಕೊಳ್ಳೋಣ ಯಾವ ಟಾಪಿಕ್ ಅಂತ, ಖಂಡಿತ ಹೇಳ್ತೇನೆ. Next one, develop conceptual understanding as well as practical approach. ಪರಿಕಲ್ಪನೆ ಏನಿದೆ ಅದರ ಅಪ್ರೋಚ್ ನಮಗೆ ಬೇಕಾಗಿದೆ, ಪ್ರಾಯೋಗಿಕವಾಗಿ ಏನಿದೆ ಅದರ ಪರಿಕಲ್ಪನೆ ನಮ್ಗೆ ಬೇಕಾಗಿದೆ, ಇದನ್ನ ನೋಡ್ಬೇಕಾಗುತ್ತೆ. Next, start your preparation on time. This is very important. On time ಅಂತ ಹೇಳ್ತಾ ಇದ್ದೇನೆ. ಮುಂಬರೋ ದಿನಗಳಲ್ಲಿ start your preparation in time ಅಂತ ಹೇಳಬೇಕಾಗುತ್ತೆ. Hope you know the difference between in time and on time. ನಾನು ಹೇಳಿದೆ ಆನ್ ಟೈಮ್, ಸರಿಯಾದ ಸಮಯಕ್ಕೆ ಕಾಲಾವಕಾಶ ಬೇಕಾಗುತ್ತೆ. 5-6 ಅಟೆಂಪ್ಟ್ ಮಾಡಿದ್ರೆ ಎಷ್ಟೋ ಜನ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ರೆ ಮೇನ್ಸ್ ಆಗಿಲ್ಲ, ಮೇನ್ಸ್ ಆದ್ರೆ ಫೈನಲ್ ಇಂಟರ್ವ್ಯೂ ರೌಂಡ್ ಅಲ್ಲಿ ಹೋಗ್ತಾ ಇದ್ದಾರೆ. ತುಂಬಾ ಪ್ರಿಪರೇಷನ್ ಬೇಕು. UPSC ಬಂದು ಒಂದು ಮಹಾಸಾಗರ ಇದ್ದಂಗೆ, ಇದರ ಎಲ್ಲೆ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಇದರ ದಿಗಂತ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಎಲ್ಲಿಂದ ಆರಂಭವಾಗುತ್ತೆ ಎಲ್ಲಿ ಮುಕ್ತಾಯ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇದನ್ನೆಲ್ಲ ಸರಿಯಾದ ಸಮಯಕ್ಕೆ ಪ್ರಿಪರೇಷನ್ ಮಾಡಬೇಕು. ಒಂದು ಕಿವಿ ಮಾತು ಆತ್ಮೀಯ UPSC ಆಕಾಂಕ್ಷಿಗಳೇ, ಕರ್ನಾಟಕದ UPSC ಆಕಾಂಕ್ಷಿಗಳ ವಿಶೇಷವಾಗಿ ಪ್ರಿಪರೇಷನ್ ಅನ್ನ ಥರೋ ಆಗಿ ಮಾಡಬೇಕಾಗತ್ತೆ. It's not a joke at all, it's not a joke at all. ಪ್ರತಿಯೊಂದು ಸಬ್ಜೆಕ್ಟ್ನ ಆಳವನ್ನ ಉದ್ದಗಲವನ್ನ ತಿಳ್ಕೊಬೇಕಾಗುತ್ತೆ. ನಾವು ಸುಮ್ಮನೆ ನಾನು IAS ಕ್ಲಾಸಿಗೆ ಹೋಗ್ತಾ ಇದ್ದೀನಿ ಅನ್ನೋದು ಎಷ್ಟೋ ಜನ ಖುಷಿ ಪಡ್ತಾರೆ, ಬಟ್ ಕ್ರ್ಯಾಕ್ ಮಾಡಬೇಕಲ್ವಾ, ಓದಬೇಕಾಗತ್ತೆ, ತುಂಬಾ ಓದಬೇಕಾಗತ್ತೆ. ಇದಕ್ಕೆ ಸಮಯದ ಮಿತಿ ಇಲ್ಲ. ಪ್ರತಿಯೊಂದು ವಿಷಯವನ್ನ, ಪ್ರತಿಯೊಂದು ಸಬ್ಜೆಕ್ಟ್ನ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ಮಾತ್ರ ನೀವು ಕ್ರ್ಯಾಕ್ ಮಾಡೋಕ್ಕಾಗುತ್ತೆ. Practice a lot and lot ಅಂತಿದೆ. ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಕಮ್ಮಿ, ನಿಮ್ಮ IQ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಒಂದ್ ಎರಡು ಸಲ ಓದಿದ್ರೆ ಬೇಗ ಪ್ರಿಪೇರ್ ಆಗ್ತಾರೆ, ಇನ್ ಕೆಲವೊಬ್ರು ಎಷ್ಟು ಸಲ ಓದಿದ್ರು ಒಂದ್ ವಾರದಲ್ಲಿ ಮರ್ತು ಹೋಗ್ತಿರ್ತಾರೆ. ಯಾಕೆ? ಅಭ್ಯಾಸ ಬಲ, ಅದರ ಅಭ್ಯಾಸ ಇರಲ್ಲ. So this is very important. ನೋಡೋಣ ನೆಕ್ಸ್ಟ್ ರಿಸೋರ್ಸಸ್ ಎಲ್ಲ ಏನಿದೆ ಅಂತ. ಹಾಗಾದ್ರೆ ನಾನು IAS preparation ಮಾಡ್ತಾ ಇದ್ದೇನೆ, CSAT ಪತ್ರಿಕೆಯನ್ನು ನಾನು ಸಾಲ್ವ್ ಮಾಡಬೇಕಿದೆ. ಸೊ ಹಾಗಾದ್ರೆ ಹೇಗೆ ನಾನು ಯಾವ ಮೂಲಗಳಿಂದ ನಾನು ಹೋಗ್ಬೋದು ಅನ್ನೋದನ್ನ ನೋಡೋಣ. That's okay. Important sources ಅಂತ. ಹಾಗಾದ್ರೆ ಇಲ್ಲಿ ಇಂಪಾರ್ಟೆಂಟ್ ಮೂಲಗಳು ಯಾವಿದ್ದಾವೆ ವಿದ್ಯಾರ್ಥಿಗಳೇ? ನಾನು CSAT ಮಾಡೋದಾದ್ರೆ ನಾನು ಇಂಗ್ಲಿಷ್ ಇರೋದ್ರಿಂದ ವರ್ಲ್ಡ್ ಪವರ್ ಮೇಡ್ ಈಸಿ ಅಂತ ಒಂದು ಪುಸ್ತಕ ಬರುತ್ತೆ, ಇಷ್ಟೇ ಚಿಕ್ಕದಾಗಿರುವಂತದ್ದು. ಓದಿ, ಅದು ನಿಮ್ಗೆ ಓದಕ್ ಪೇಷನ್ಸ್ ಇದೆ ಅಂದ್ರೆ ಖಂಡಿತ CSAT pass ಆಗ್ತೀರಾ. ಇದು ನನ್ನ suggestion. World power made easy, ಇದರ ಆಥರ್ ಬಂದು ನಾರ್ಮನ್ ಲೇವಿಸ್ ಅಂತ. ಇನ್ನೊಂದು ಪುಸ್ತಕ ಇದೆ ಬೆಟರ್ ಇಂಗ್ಲಿಷ್ ಅಂತ.
ವಿದ್ಯಾರ್ಥಿಗಳೇ, ಈ ಒಂದು ಪದಗಳಲ್ಲಿ ವಿಶೇಷ ಏನಾಗುತ್ತೆ ಅಂದ್ರೆ, IAS ಅಂದ್ರೆ ನಾವು ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ. ಅಫ್ಕೋರ್ಸ್ ವೆಕ್ಯಾಬುಲರಿ ತುಂಬಾ ಹೈಫೈ ಇರುತ್ತೆ. Word Power Made Easy by Norman Lewis, ಇನ್ನೊಂದು ಬೆಟರ್ ಇಂಗ್ಲಿಷ್ ಅಂತ ಇದೆ. ಈ ಎರಡು ಪುಸ್ತಕಗಳು ಸಾಕು ನಿಮ್ಮ ವೆಕ್ಯಾಬುಲರಿ ಬಿಲ್ಡಪ್ ಮಾಡೋದಕ್ಕೆ. ಹಾಗಾದ್ರೆ ಇದರಲ್ಲಿ ಏನೆಲ್ಲ ಸಿಗುತ್ತೆ? ರಾಜರ್ಸ್ ಥೆಸಾರಸ್ ಅಂತ ಇನ್ನೊಂದು ಪುಸ್ತಕ ಬರುತ್ತೆ. ಈ ಮೂರನ್ನು ಓದಿದ್ರೆ ನಿಮ್ ಇಂಗ್ಲಿಷ್ ಅಲ್ಲಿ vocab is like huge collection ಅಂತಾನೆ ಹೇಳ್ಬೋದು. ರಿವಿಷನ್ ಏನ್ ಮಾಡ್ಬೇಕಪ್ಪ? ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಗಳನ್ನ ಕೂಡ ಹಾಕ್ಬೇಕು, ಅದನ್ನು ಓದ್ಕೋಬೇಕಾಗುತ್ತೆ. ನೆಕ್ಸ್ಟ್ ಒನ್, ಆನ್ಲೈನ್ ಆರ್ಟಿಕಲ್ಸ್ ಸಿಗುತ್ತೆ, ಅದನ್ನು ಕೂಡ ರೆಫರ್ ಮಾಡಿ. PIB, Live Mint, The Hindu ಇವುಗಳನ್ನು ಓದೋದ್ರಿಂದ ಖಂಡಿತ ನಿಮ್ಗೆ CSAT ಈಸಿಯಾಗಿ ಕ್ಲಿಯರ್ ಆಗುತ್ತೆ. Practice questions, previous year question papers ಗಳನ್ನ ಎಷ್ಟು ಚೆನ್ನಾಗಿ ನೀವು ಪ್ರಿಪೇರ್ ಮಾಡ್ತೀರಾ, ರಿಪೀಟೆಡ್ ಎಷ್ಟು ಚೆನ್ನಾಗಿ ಮಾಡ್ತೀರಾ, minimum 10 years question papers. ವಿದ್ಯಾರ್ಥಿ, ನಿಮ್ಗೆ ಗೊತ್ತಿರಲಿ, 2016ರ ನಂತರ ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗಿದೆ. Before 2016 question papers ಬೇಡ ಇವಾಗೆಲ್ಲ. ಇವಾಗೆಲ್ಲ ಅಂದ್ರೆ GK ತರ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಅದಕ್ಕೆ ರೀಡಿಂಗ್ ತುಂಬಾ important. So previous year question papers ಎಲ್ಲ ಸಾಲ್ವ್ ಮಾಡಿ. ನೆಕ್ಸ್ಟ್ ಒನ್, ಗೈಡೆನ್ಸ್ ಬೇಕಿದೆ ಅಂತಂದ್ರೆ you can contact my number. Comprehensive course King English Online ನನ್ನ ಆನ್ಲೈನ್ ಕ್ಲಾಸ್ ಆಗಿದೆ. ಯೂಟ್ಯೂಬ್ ಚಾನೆಲ್ ಹೋಗಿ ನೋಡಿ. ಸುಮಾರು ಪರೀಕ್ಷೆಗಳಿಗೆ IAS ಆಗಿರ್ಬೋದು, ಈ CSAT ಪತ್ರಿಕೆಗಳು, ಇಂಟೆಲಿಜೆನ್ಸ್ ಬ್ಯೂರೋ, ಬ್ಯಾಂಕಿಂಗ್ ಎಕ್ಸಾಮ್ಸ್ಗಳು, KPSC, KEA, SSC ಸುಮಾರು ಪ್ರಶ್ನೆ ಪತ್ರಿಕೆಗಳನ್ನ ಡೀಟೇಲ್ ಆಗಿ ಸಾಲ್ವ್ ಮಾಡಿರುವಂತದ್ದಿದೆ. So you can call this number 8951880403. If you are aspirant for CSAT, kindly dial this number. I'll talk to you and what really CSAT is, how to prepare it, everything I'll tell you. ವಿದ್ಯಾರ್ಥಿಗಳೇ, ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಹೇಳೋದಕ್ಕೆ ಮಾತಾಡೋದಕ್ಕೆ ತುಂಬಾನೇ ಇದೆ. ಇದು ಜಸ್ಟ್ ಅನ್ ಇಂಟ್ರೊಡಕ್ಟರಿ ಪಾರ್ಟ್ ಅಂತ ಬಂದಿದ್ದೇನೆ. ಮುಂಬರೋ ವಿಡಿಯೋಗಳಲ್ಲಿ ನಾನು ಏನ್ ಮಾಡ್ತಾ ಹೋಗ್ತೀನಿ ಅಂದ್ರೆ, ಯಾವ ತರದ ಪ್ರಶ್ನೆಗಳನ್ನು ಕೇಳ್ತಾರೆ, ಡೈರೆಕ್ಟ್ ಕ್ವಶನ್ ಅಂದ್ರೆ ಏನು, ಇಂಡೈರೆಕ್ಟ್ ಕ್ವಶನ್ ಅಂದ್ರೆ ಏನು, ಕ್ರಕ್ಸ್ ಕ್ವಶನ್ಸ್ ಹೇಗಿರುತ್ತೆ, ಅದನ್ನ ಹೇಗೆ ಐಡೆಂಟಿಫೈ ಮಾಡಬೇಕು, ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಇದೆಲ್ಲ ಮಾಹಿತಿಯೊಂದಿಗೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ನಿಮಗೆ ಲೈವ್ ಆಯ್ತು ಅಥವಾ ರೆಕಾರ್ಡೆಡ್ ವಿಡಿಯೋನ ಖಂಡಿತ ಮಾಡ್ತಾ ಹೋಗ್ತೀನಿ. ಸರ್ವೇ ಜನ ಸುಖಿನ ಭವಂತು. ಇದು ನಿಮ್ಮ CSAT English trainer Basavaraj S Vanaki. Thank you so much. Remember this, my number 8951880403. Hope you like this video. If you like this video, kindly share it to everyone and you can call this number. I am there to serve you to get succeed your IAS CSAT paper. Thank you so much.